ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ಆರೋಗ್ಯಕರವಾದಂತಹ ಲಡ್ಡು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದೊಂದು ಲಡ್ಡು ತಿಂದರೆ ಸಾಕು, ನಮಗೆ ಬೇಕಾಗಿರುವಂತಹ ಎಲ್ಲ vitamins, protein, iron, calcium, magnesium ಎಲ್ಲ ಕೂಡ ಸಿಗುತ್ತೆ. ತುಂಬ ಅಂದರೆ ತುಂಬ ಎನರ್ಜಿ ಬರುತ್ತೆ. ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ನ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸು ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿಲಿಲ್ಲ ಅಂದರೆ ನಮಗೆ ಲಡ್ಡು ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಅಗಸೆ ಬೀಜನಲ್ಲಿ ನಮಗೆ ಫೈಬರ್ ಕಂಟೆಂಟ್ ತುಂಬ ಇರುತ್ತೆ. ಇದು ಏರ್ ಗ್ರೋತ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ಮೀನು ತಿಂದೇ ಇರೋರಿಗೆ ಇದು one of the best food ಅಂತ ಹೇಳ್ಬೋದು. ಈ ರೀತಿ ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಒಂದು ಪ್ಲೇಟಲ್ಲಿ ತಗೊಳ್ಳೋಣ. ಮತ್ತು ಅದೇ ಪ್ಯಾನ್ನ ಸ್ಟವ್ ಮೇಲೆ ಇಟ್ಟು ನಾನಿಲ್ಲಿ ಸನ್ಫ್ಲವರ್ ಸೀಡ್ಸ್ನ ರೋಸ್ಟ್ ಮಾಡ್ತಿದ್ದೀನಿ. ಸನ್ಫ್ಲವರ್ ಸೀಡ್ಸ್ನಲ್ಲಿ ನಮಗೆ ಹಲವಾರು ವಿಟಮಿನ್ಸ್ ಇದೆ. ಇದರಲ್ಲಿ ಫೈಬರು, ಪ್ರೋಟೀನು, ಮೆಗ್ನೀಷಿಯಮ್ ಎಲ್ಲ ಕೂಡ ಇದೆ. ಸನ್ಫ್ಲವರ್ ಸೀಡ್ಸ್ನ ತಗೊಳ್ಳೋದ್ರಿಂದ ಹಾರ್ಟ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗೆಯೇ ಸನ್ಫ್ಲವರ್ ಸೀಡ್ಸ್ನಲ್ಲಿ ನಮಗೆ ಎನರ್ಜಿ ಲೆವೆಲ್ಸ್ ಕೂಡ ತುಂಬ ಆಗುತ್ತೆ ಸನ್ಫ್ಲವರ್ ಸೀಡ್ಸ್ನ ತಗೊಳ್ಳೋದ್ರಿಂದ. ಈ ರೀತಿ ರೋಸ್ಟ್ ಆದಮೇಲೆ ಇದನ್ನು ಕೂಡ ನಾವೊಂದು ಪ್ಲೇಟಲ್ಲಿ ತಗೊಂಡು ಇವಾಗ ಪಂಪ್ಕಿನ್ ಸೀಡ್ಸು ಪಂಪ್ಕಿನ್ ಸೀಡ್ಸ್ನ ನಾವು ತಗೊಳ್ಳೋದ್ರಿಂದ ನಮಗೆ ಒಳ್ಳೆ ನಿದ್ದೆ ಬರುತ್ತೆ. ಯಾರಿಗಾದ್ರೂ ನಿದ್ದೆ ಬರ್ತಿಲ್ಲ ಅನ್ನೋರು ಪಂಪ್ಕಿನ್ ಸೀಡ್ಸ್ನ ರೆಗ್ಯುಲರಾಗಿ ತಗೊಳ್ಳಿ. ಹಾಗೆಯೇ hormonal imbalance, P C O D ಈ ರೀತಿ ತೊಂದರೆ ಇರೋರು ಕೂಡ ಅಷ್ಟೇ ಪಂಪ್ಕಿನ್ ಸೀಡ್ಸ್ನ ತಗೊಳ್ಳೋದ್ರಿಂದ ನಾರ್ಮಲಾಗಿ ಪೀರಿಯಡ್ಸ್ ಬರುತ್ತೆ. ಪೀರಿಯಡ್ಸ್ ಆದಾಗ ಯಾವುದೇ ರೀತಿ ತೊಂದರೆ ಕೂಡ ಆಗಲ್ಲ. ಈ ರೀತಿ ಚೆನ್ನಾಗಿ ಇದನ್ನು ಕೂಡ ರೋಸ್ಟ್ ಮಾಡ್ಕೋಬೇಕು. ಹಾಗೆಯೇ ಪಂಪ್ಕಿನ್ ಸೀಡ್ಸ್ನ ತಗೊಳ್ಳೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಿಸುತ್ತೆ. ಈ ರೀತಿ ರೋಸ್ಟ್ ಆದಮೇಲೆ ಇದನ್ನು ಕೂಡ ಒಂದು ಪ್ಲೇಟಲ್ಲಿ ತಗೊಳ್ಳೋಣ. ಮತ್ತು ಅದೇ ಪ್ಯಾನ್ನ ಸ್ಟವ್ ಮೇಲೆ ಇಟ್ಟು ಎಳ್ಳನ್ನು ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಎಳ್ಳು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಇನ್ನು ಎಲ್ಲ ಸೀಡ್ಸು ಕೂಡ ಹಂಡ್ರೆಡ್ ಗ್ರಾಮ್ ತಗೊಂಡಿದ್ರೆ ಎಳ್ಳು ಟೂ ಹಂಡ್ರೆಡ್ ಗ್ರಾಮ್ ತಗೊಂಡಿದ್ದೀನಿ. ಎಳ್ಳಲ್ಲಿ ನಮಗೆ ಪ್ರೋಟೀನ್ಸು, ವಿಟಮಿನ್ಸು, ಆ್ಯಂಟಿ ಆಕ್ಸಿಡೆಂಟ್ಸು, ಮಿನರಲ್ಸು ಎಲ್ಲ ಕೂಡ ಸಿಗುತ್ತೆ. ಕ್ಯಾಲ್ಶಿಯಂ ಕೂಡ, ಐರನ್ನು ಜಾಸ್ತಿ ಇರೋದ್ರಿಂದ ಇದು ನಮಗೆ ಯಾವುದೇ ರೀತಿ ಮೂಳೆ ತೊಂದರೆ ಇದ್ದರೂ ಕೂಡ ನಮಗೆ ಒಳ್ಳೆಯದು ಎಳ್ಳನ್ನು ತಗೊಳ್ಳೋದ್ರಿಂದ. ಇವಾಗ ನೋಡಿ, ಎಳ್ಳು ಕೂಡ ಒಂದು ಪ್ಲೇಟಲ್ಲಿ ತೆಗೆದ್ಮೇಲೆ ಇಲ್ಲಿ ಡ್ರೈ ಫ್ರೂಟ್ಸನ್ನು ರೋಸ್ಟ್ ಮಾಡ್ತಿದ್ದೀನಿ. ಡ್ರೈ ಫ್ರೂಟ್ಸು, ವಾಲ್ನಟ್ಸು, ಗೋಡಂಬಿ, ಬಾದಾಮಿ, ಪಿಸ್ತಾ. ನಿಮಗೂ ಇನ್ನೂ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ತಗೋಬೋದು. ನಾನು ಈ ರೀತಿ ಸಣ್ಣ ಕಟ್ ಮಾಡಿದ್ದೀನಿ, ಒಳಗಡೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗುತ್ತೆ ಅಂತ. ಪಿಸ್ತಾ ಆಲ್ರೆಡಿ ರೋಸ್ಟೆಡ್ ಆಗಿರೋದ್ರಿಂದ ನಾನಿಲ್ಲಿ ಪಿಸ್ತಾನ ರೋಸ್ಟ್ ಮಾಡ್ತಿಲ್ಲ. ಇನ್ನು ಬಾದಾಮಿ, ಗೋಡಂಬಿ, ವಾಲ್ನಟ್ಸ್ನ ರೋಸ್ಟ್ ಮಾಡ್ತಿದ್ದೀನಿ. ಡ್ರೈ ಫ್ರೂಟ್ಸ್ನ ನೆನೆಸಿ ತಿನ್ನೋದಕ್ಕಿಂತ ಈ ರೀತಿ ಲಡ್ಡು ಮಾಡಿ ತಿನ್ನೋದ್ರಿಂದ ನಾವು ಈಸಿಯಾಗಿ ತಿನ್ಬೋದು. ನೆನೆಸಿ ತಿನ್ನಬೇಕು ಅಂದರೆ ತಿನ್ನೋದಿಲ್ಲ ಮಕ್ಕಳಾದರೂ ಆಗಲಿ. ಈ ರೀತಿ ಲಡ್ಡು ಮಾಡಿ ಕೊಡೋದ್ರಿಂದ ಎಲ್ಲರೂ ಕೂಡ ಈಸಿಯಾಗಿ ತಿನ್ಬಿಡ್ಬೋದಲ್ವ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಕೂಡ ರೋಸ್ಟ್ ಆದಮೇಲೆ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ನಾನಿಲ್ಲಿ ಒಂದು ಏಳೆಂಟು ಒಣ ಖರ್ಜೂರನ ಈ ರೀತಿ ಪೀಸಸಾಗಿ ಕಟ್ ಮಾಡಿಕೊಂಡು ಒಂದು ಸಲ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊತೀನಿ. ಖರ್ಜೂರ ಹಾಕ್ಲೇಬೇಕಂತ ಏನಿಲ್ಲ, ಹಾಕ್ಲಿಲ್ಲ ಅಂದರೂ ಪರವಾಗಿಲ್ಲ. ಇದ್ರ ಬದಲಾಗಿ ಡೇಟ್ಸ್ನಾದರೂ ಬಳಸ್ಕೋಬೋದು. ನಾನು ಈ ಈ ರೀತಿ ಯಾಕೆ ಡೇಟ್ಸ್ನ ಬಳಸ್ತಿಲ್ಲ ಅಂದರೆ ಅಂಟಂಟಿರುತ್ತೆ ಅಂತ ಎಲ್ಲರೂ ಇಷ್ಟಪಡಲ್ವಲ್ಲ, ಅದಕ್ಕೆ ಬೆಲ್ಲನ ಹಾಕಿದ್ರೆ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ನ ಅದ್ರ ಜೊತೆಗೇನೆ ಸೇರಿಸ್ಕೊಂಡು ನಾವಿಲ್ಲಿ ಪೌಡರ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಕ್ಕೆ ಇದನ್ನು ಪೌಡರ್ ಥರ ಮಾಡ್ಕೋಬಾರ್ದು. ಇದ್ರ ಜೊತೆಗೇನೆ ನಾನು ನಾಲ್ಕೈದು ಏಲಕ್ಕಿನ ಹಾಕಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ರೀತಿ ರವೆ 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 ಥರ ಇದ್ದರೆ ಲಡ್ಡು ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ರೀತಿ ಪುಡಿ ಮಾಡೋದಾದ್ಮೇಲೆ ಇವಾಗ ನಾವು ಸೀಡ್ಸ್ನ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದರಲ್ಲಿ ಸ್ವಲ್ಪ ತೆಗೆದುಬಿಟ್ಟು ನಾನು ಇದ್ರ ಜೊತೆಗೇನೆ ಬೆಲ್ಲ ಹಾಕ್ಬಿಟ್ಟು, ಬೆಲ್ಲನ ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಕಡಿಮೆನೇ ಹಾಕ್ತಿದ್ದೀನಿ. ಈ ಥರ ಡ್ರೈ ಫ್ರೂಟ್ಸ್ ಲಡ್ಡುನಲ್ಲಿ ಸ್ವೀಟ್ನೆಸ್ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ ಅಷ್ಟೊಂದು. ನಿಮಗೆ ಬೇಕಿದ್ದರೆ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ವರೆಗೂ ಬೆಲ್ಲನ ಸೇರಿಸ್ಕೋಬೋದು. ಇದೆಲ್ಲ ಕೂಡ ನಾವು ಬೆಲ್ಲ ಕಡಿಮೆ ಹಾಕಿದ್ರು ಕೂಡ ಲಡ್ಡು ಸುತ್ತಕ್ಕೆ ಈಸಿಯಾಗೇ ಬರುತ್ತೆ. ಈ ರೀತಿ ಬೆಲ್ಲನ ಒಂದು ಸಲ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಮತ್ತು ಇದ್ರ ಜೊತೆಗೇನೆ ಸೇರಿಸ್ಕೊಳ್ಳೋಣ. ಇವಾಗ ಈ ರೀತಿ ಸೇರಿಸ್ಕೊಂಡಾದ್ಮೇಲೆ ನಾವು ಇದನ್ನೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಕೂಡ ಎಲ್ಲ ಹೊಂದ್ಕೋಬೇಕು. ಆ ರೀತಿ ಚೆನ್ನಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಬೇಕಿದ್ದರೆ ನೀವು ತುಪ್ಪನ ಹಾಕಿ ನೀವು ಲಡ್ಡುನ ಕಟ್ಕೋಬೋದು. ಬೇಕಿದ್ದರೆ ತುಪ್ಪ ಹಾಕಲಿಲ್ಲ ಅಂದರೂ ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಈ ರೀತಿ ಲಡ್ಡುನ ಕಟ್ಕೋಬೇಕಾಗುತ್ತೆ. ಈ ರೀತಿ ಲಡ್ಡುನ ನಾವು ಮಾಡ್ಕೊಂಡಾದ್ಮೇಲೆ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಇದು ಏನೂ ಹಾಳಾಗಲ್ಲ. ಆದಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಆವಾಗಲೇ ನಮಗೆ ಹಾಳಾಗದೇ ಇರುತ್ತೆ. ನಾವು ಚೆನ್ನಾಗಿ ರೋಸ್ಟ್ ಮಾಡಿಲ್ಲ ಅಂದರೆ ತುಂಬ ಬೇಗನೆ ಹಾಳಾಗ್ಬಿಡುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಎಲ್ಲ ಸೀಡ್ಸ್ನ ಡ್ರೈ ಫ್ರೂಟ್ಸ್ನ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲನೂ ನಾವು ಇದೇ ರೀತಿಯೇ ಲಡ್ಡುನ ಕಟ್ಕೊಳ್ಳೋದಷ್ಟೇ. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ.